ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನವೆಂಬರ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿದೆ ಅಂತ ನೋಡೋಣ. ವೃಶ್ಚಿಕ ರಾಶಿಯವರಿಗೆ ನವೆಂಬರ್ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡೋಣ. ವೃಶ್ಚಿಕ ರಾಶಿಯವರಿಗೆ ನಿಮ್ಮ ರಾಶಿಯಲ್ಲಿ ಮಂಗಳ ಗ್ರಹ ಸ್ಥಿತನಾಗಿರ್ತಾನೆ ಈ ತಿಂಗಳಲ್ಲಿ. ನೋಡಿ, ಮಂಗಳ ಗ್ರಹ 12ನೇ ಮನೇಲಿರೋ ತನಕ ಸ್ವಲ್ಪ ಸಮಸ್ಯೆಗಳಿತ್ತು. ಈಗ ನಿಮ್ಮ ರಾಶಿಗೆ ಮಂಗಳ ಬಂದಿರೋದು ತುಂಬಾ ಶುಭ. ಯಾಕಂದ್ರೆ ರಾಶ್ಯಾಧಿಪತಿ ನಮ್ಮ ರಾಶಿಯಲ್ಲೇ ಇದ್ದಾನೆ ಅಂದ್ರೆ ನಿಮ್ಮ ಬಲ ಹೆಚ್ಚಾಗತ್ತೆ. ನಿಮ್ಮ ರಾಶ್ಯಾಧಿಪತಿ ಮಂಗಳ ಗ್ರಹ ಅವನ 6ನೇ ಮನೆ ಅಧಿಪತಿ ಕೂಡ ಆಗಿರೋದ್ರಿಂದ ನಿಮ್ಗೆ ಹಲವಾರು ವಿಚಾರದ ಬಗ್ಗೆ, ಅಂದ್ರೆ ನಿಮ್ಮ ಒಂದು ಕೆಲವೊಂದಿಷ್ಟು ವಿಷಯದಲ್ಲಿ ಗೊಂದಲಗಳಿರುತ್ತೆ, ಆ ಗೊಂದಲಗಳು ನಿವಾರಣೆ ಆಗುತ್ತೆ. ಮತ್ತೆ ಕೆಲವೊಂದು ವಿಷಯದಲ್ಲಿ ಕೆಲಸಗಳು ಸಕ್ಸಸ್ ಆಗ್ತಾ ಇಲ್ಲ, ತುಂಬಾ ನಿಧಾನ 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 ಆಗ್ತದೆ, ಆ ಕೆಲಸಗಳು ಫಾಸ್ಟ್ ಆಗುತ್ತೆ. ಮತ್ತೆ ವೃಶ್ಚಿಕ ರಾಶಿಯವರಿಗೆ ಕೆಲವರಿಗೆ ತುಂಬಾ ಆರೋಗ್ಯದಲ್ಲಿ ಸಮಸ್ಯೆಗಳಿತ್ತು, ಯಾಕಂದ್ರೆ ಪಂಚಮ ಶನಿಯ ಪ್ರಭಾವದಿಂದ ಕೆಲವರಿಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್, ಈ ತರ ಎಷ್ಟೊಂದು ಸಮಸ್ಯೆಗಳು, ಹೊಟ್ಟೆಗೆ ಸಂಬಂಧಪಟ್ಟಂತಹ ತೊಂದರೆಗಳು ಇತ್ತು. ಆ ತರದ್ದೆಲ್ಲವೂ ಕೂಡ ಈ ತಿಂಗಳಲ್ಲಿ ನಿವಾರಣೆ ಆಗುತ್ತೆ. ಅಂದ್ರೆ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ನಿಮ್ಮ ರಾಶಿಗೆ ಕುಜ ಬಂದಿರೋದು, ಜೊತೆಗೆ ಭಾಗ್ಯಕ್ಕೆ ಗುರು ಬಂದಿರೋದು. ಗುರುಬಲ ಇಲ್ಲ, ಇಷ್ಟು ದಿನ ಗುರುಬಲ ಇರ್ಲಿಲ್ಲ. ಆದ್ರೆ ಒಂದು ಚಿಕ್ಕ ಸಮಯದವರೆಗೆ, ಕಡಿಮೆ ಸಮಯದವರೆಗೆ ಗುರುಬಲ ಬಂದು ಹೋಗುತ್ತೆ ನಿಮ್ಗೆ. ಇಲ್ಲೇನಾಗ್ತಾನೆ, ಗುರು ನಿಮ್ಗೆ ಪಂಚಮಾಧಿಪತಿಯಾಗಿ ಧನಾಧಿಪತಿಯಾಗಿ ಯಾವಾಗ್ಲೂ ನಿಮ್ಗೆ ಶುಭ ಫಲವನ್ನ ಕೊಡುವಂತ ಗ್ರಹ ಅವನ ಅಷ್ಟಮದಲ್ಲಿದ್ದ. ಆದರೆ ಈ ತಿಂಗಳಲ್ಲಿ ನಿಮ್ಗೆ ಭಾಗ್ಯಸ್ಥಾನದಲ್ಲಿ, ಅದು ಪರಮೋಚ್ಚ ಕ್ಷೇತ್ರ ಅಂತ ಹೇಳ್ಬೋದು. ಗುರು ಕರ್ಕಾಟಕ ರಾಶಿಯಲ್ಲಿ ಬಹಳ ಉಚ್ಚ ಕ್ಷೇತ್ರದಲ್ಲಿ ಅವನು ಸ್ಥಿತನಾಗ್ತಾನೆ. ಅವನ ಪೂರ್ಣ ದೃಷ್ಟಿ ನಿಮ್ಮ ರಾಶಿಯ ಮೇಲಿರುತ್ತೆ. ಹಾಗಾಗಿ ಹಣಕಾಸಿನ ವಿಷಯದಲ್ಲಿ ತುಂಬಾ ಒಂದು ಅನುಕೂಲವನ್ನು ಮಾಡಿಕೊಡ್ತಾನೆ. ದೈವ ಬಲ ಜಾಸ್ತಿ ಆಗುತ್ತೆ. ನಾವು ಏನೇ ಜೀವನದಲ್ಲಿ ಸಾಧನೆ ಮಾಡ್ಬೋದು, ಎಷ್ಟೇ ಬುದ್ಧಿವಂತರಿರ್ಬೋದು, ಹಣಬಲ, ಜನಬಲ, ಧನಬಲ ಎಲ್ಲ ಇರ್ಬೋದು. ಆದ್ರೆ ದೈವ ಬಲ ಒಂದಿಲ್ಲ ಅಂದ್ರೆ ಎಷ್ಟು ಸಾಧನೆ ಮಾಡಿದ್ರು ಕೂಡ ಕಷ್ಟದ ಸಮಯದಲ್ಲಿ ನಾವು ಪಾರಾಗಕ್ಕಾಗಲ್ಲ. ನಮ್ಮ ಸುತ್ತ ಎಷ್ಟು ಲಕ್ಷ ಜನ ಇರ್ಲಿ, ಎಷ್ಟು ಹಣ ಇರ್ಲಿ, ಆಸ್ತಿ ಇರ್ಲಿ, ಎಷ್ಟು ಹೆಸರು, ಖ್ಯಾತಿ, ಕೀರ್ತಿ ಎಲ್ಲ ಇದ್ರೂ ಕೂಡ ದೈವ ಬಲ ಇದ್ರೆ ಮಾತ್ರ ನಮ್ಮ ಜೀವನದಲ್ಲಿ ನಾವು ಗೆಲ್ಲೋಕ್ಕಾಗೋದು, ಅಥವಾ ನಮ್ಮ ಕಷ್ಟದ ಸಂದರ್ಭದಲ್ಲಿ ನಮ್ಗೆ ಪರಿಹಾರ ಸಿಗೋದು. ಆ ಭಗವಂತ ನಮ್ಮ ಜೊತೆನಲ್ಲಿ ಇರಬೇಕು. ಅದಕ್ಕೋಸ್ಕರ ಈ 9ನೇ ಮನೆ ಅನ್ನೋದು ನಮ್ಮ ಜಾತಕದಲ್ಲಿ ಆಗ್ಲಿ, ನಮ್ಗೆ ಪ್ರಸ್ತುತ ಗೋಚಾರದಲ್ಲಿ ನಮ್ಗೆ ಎಷ್ಟರ ಮಟ್ಟಿಗೆ ಒಂದು ದೇವರ ಬಲ ಇದೆ ಅನ್ನೋದನ್ನ ತೋರ್ಸುತ್ತೆ. ಪಂಚಮ ಶನಿ, ಅಷ್ಟಮ ಶನಿ, ಸಾಡೆ ಸಾತ್ ನಡೆಯುವಾಗಂತೂ ಗುರುಬಲ ಇರಲೇಬೇಕು. ಯಾಕಂದ್ರೆ ಪಂಚಮ ಶನಿ, ಅಷ್ಟಮ ಶನಿ ಕರ್ಮ ಫಲ ಕೊಡ್ತಾ ಇರ್ತಾರೆ. ಅವಾಗ ನಮ್ಗೊಂದು ಪುಣ್ಯದ ಫಲನೂ ವರ್ಕ್ ಆಗ್ಬೇಕು. ಆ ಕರ್ಮ ಫಲದ ಮೂಲಕ ನಮ್ಗೆ ಕಷ್ಟಗಳು ಬರ್ತಾ ಇದೆ ಅಂದಾಗ ಏನೋ ಒಂದು ಪೂರ್ವಜನ್ಮದ ಪಾಪಕರ್ಮದ ಫಲದ ಒಂದು ಇದಾಗಿರುತ್ತದು. ಅದು ನಮಗೆ ಕಷ್ಟ ಕೊಡ್ತಿದೆ ಅಂದಾಗ ಅದನ್ನ ಸರಿ ಮಾಡ್ಕೊಳ್ಳೋಕೆ ನಮ್ಗೆ ಗುರುವಿನ ಅನುಗ್ರಹ ಬೇಕೇ ಬೇಕು. ಏನೋ ಒಂದು ದಾರಿ ಸಿಕ್ಕತ್ತೆ ಸಾಲ್ವ್ ಮಾಡ್ಕೊಳ್ಳೋಕೆ. ಆದ್ರೆ ವೃಶ್ಚಿಕ ರಾಶಿಯವರಿಗೆ ಗುರು ಬಲನೂ ಇಲ್ಲ, ಈ ಕಡೆ ಶನಿ ಪಂಚಮ ಶನಿ ಬೇರೆ, ಈ ತರ ಸಮಸ್ಯೆಗಳಿತ್ತು. ಆದ್ರೆ ಈ ತಿಂಗಳಿನಲ್ಲಿ ನಿಮ್ಮ ರಾಶಿಗೆ ಮಂಗಳ ಬಂದಿದ್ದಾನೆ. ಭಾಗ್ಯಕ್ಕೆ ಗುರು ಬಂದು ಗುರುವಿನ ದೃಷ್ಟಿ ಮಂಗಳನ ಮೇಲೆ ನಿಮ್ಮ ರಾಶಿಯ ಮೇಲೆ ಇರೋದ್ರಿಂದ ಕೆಲವೊಂದು ವಿಚಾರಗಳಲ್ಲಿ ಕ್ಲಾರಿಟಿ ಸಿಕ್ಕತ್ತೆ. ಸ್ವಂತ ಉದ್ಯೋಗವನ್ನ ಮಾಡ್ತಾ ಇರೋರು ಉದ್ಯೋಗದಲ್ಲಿ ಕೆಲವು ಬದಲಾವಣೆಗಳನ್ನ ಮಾಡ್ಕೊಳ್ತಾರೆ. ಬಿಸ್ನೆಸ್ ಅಲ್ಲಿ ಏನೋ ಲಾಭ ಆಗ್ತಾ ಇಲ್ಲ, ಏನೋ ಒಂದಿಷ್ಟು ಲಾಸ್ ಆಗ್ತಾ ಇದೆ, ಅಥವಾ ಹಣಕಾಸಿನ ವಿಷಯದಲ್ಲಿ ಏನೋ ತೃಪ್ತಿ ಇಲ್ಲ, ಅತೃಪ್ತಿ ಕಾಡ್ತಾ ಇದೆ, ಫೈನಾನ್ಷಿಯಲ್ ಪ್ರಾಬ್ಲಮ್, ಸಾಲದ ಬಾಧೆ, ಈ ತರದ್ದೆಲ್ಲ ಇರುವಂತವ್ರು ಲೈಫಲ್ಲಿ ಒಂದು ಬದಲಾವಣೆ ಮಾಡ್ಕೊಳ್ತೀರಾ, ನಿಮ್ ಬಿಸ್ನೆಸ್ ಅಲ್ಲಿ ಒಂದು ಬದಲಾವಣೆ ಮಾಡ್ಕೊಳ್ತೀರಾ. ಅದು ನಿಮ್ಮ ಒಂದು ಬಿಸ್ನೆಸ್ ಅಲ್ಲಿ, ನಿಮ್ಮ ವ್ಯಾಪಾರದಲ್ಲಿ ಹೆಚ್ಚಿನ ಅಭಿವೃದ್ಧಿಯನ್ನ ಕೊಡ್ತಾ ಹೋಗುತ್ತೆ ಈ ತಿಂಗಳಿಂದ. ಹಣಕಾಸಿನ ವಿಷಯದಲ್ಲಿ ಅದರಲ್ಲೂ ಮುಖ್ಯವಾಗಿ ನೀವು ಬೇರೆಯವರು ಕೊಟ್ಟಿರೋ ದುಡ್ಡು ವಾಪಸ್ ಬರುತ್ತೆ, ಮತ್ತೆ ಕೆಲಸ ಮಾಡಿರ್ತೀರಾ ಅದ್ರದ್ದು ಸಂಬಳ ಬಂದಿರಲ್ಲ, ಅಥವಾ ಯಾವುದೋ ಒಂದು ಪ್ರಾಜೆಕ್ಟ್ ಮಾಡಿರ್ತೀರಾ ಅದ್ರದ್ದು ರಿಸಲ್ಟ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀರಾ, ಒಂದು ಅದರಿಂದ ಲಾಭ ಬರಲಿ ಅಂತೇಳಿ, ಆ ತರದ್ ಯಾವುದೋ ಒಂದು ಹಣ ಆಕಸ್ಮಿಕವಾಗಿ ನಿಮಗೆ ಬರುತ್ತೆ. ಯಾಕಂದ್ರೆ ಧನಾಧಿಪತಿ ನಿಮ್ಗೆ, ಧನಕ್ಕೆ ಕಾರಕನೂ ಗುರುನೇ, ನಿಮ್ಗೆ ಧನದ ಅಧಿಪತಿ, ಭಾವಾಧಿಪತಿ, ಎರಡನೇ ಮನೆ ಅಧಿಪತಿ ಆಗಿರೋದ್ರಿಂದ ಅವನು ಅದೃಷ್ಟ ಸ್ಥಾನದಲ್ಲಿ ಉಚ್ಚ ಕ್ಷೇತ್ರದಲ್ಲಿರೋದ್ರಿಂದ ಅದೃಷ್ಟ ಅಂದ್ರೆ ಆಕಸ್ಮಿಕ ಧನ ಲಾಭ ಆಗುತ್ತೆ. ಇದೊಂದು ವಿಚಾರ. ಮಾನಸಿಕವಾಗಿ ದೈಹಿಕವಾಗಿ ಸದೃಢರಾಗ್ತೀರಾ. ಅಂದ್ರೆ ದೈಹಿಕ ಆರೋಗ್ಯದ ಸಮಸ್ಯೆ, ಮಾನಸಿಕ ಆರೋಗ್ಯದ ಸಮಸ್ಯೆ ಏನಿತ್ತು ಎಲ್ಲವೂ ಕ್ಲಿಯರ್ ಆಗ್ಬಿಡುತ್ತೆ ಈ ತಿಂಗಳಲ್ಲಿ. ಮತ್ತೆ ಕೆಲಸದ ವಿಷಯದಲ್ಲಿ ಯಾರಿಗೆ ಉದ್ಯೋಗನೇ ಇಲ್ಲ, ನಾನು ಕೆಲಸ ಮಾಡ್ಬೇಕು ಅಂದ್ರೆ ನನಗೆ ಕೆಲಸನೇ ಸಿಗ್ತಾ ಇಲ್ಲ, ಕೆಲವರೆಲ್ಲ ಹೇಳ್ತೀರ ವೃಶ್ಚಿಕ ರಾಶಿಯವರು ಕೆಲಸ ಇಲ್ಲ ನನಗೆ, ಅಂಥವರಿಗೆ ಖಂಡಿತ ಕೆಲಸ ಸಿಕ್ಕತ್ತೆ. ಹಾಗೆ ಉದ್ಯೋಗಕ್ಕೋಸ್ಕರ ವಿದೇಶದಲ್ಲಿ ನೀವು ಕೆಲಸ ಹುಡುಕ್ತಾ ಇದ್ದೀರಾ, ವಿದೇಶದಲ್ಲಿ ಕೆಲಸ ಹುಡುಕ್ತಿದ್ದೀರಾ, ಸಿಗ್ತಾ ಇಲ್ಲ ಅಂಥವರಿಗೂ ಕೂಡ ವಿದೇಶದಲ್ಲಿ ಉದ್ಯೋಗದ ಅವಕಾಶ ಸಿಗೋ ಸಾಧ್ಯತೆಗಳು ಇದೆ. ಇದ್ರ ಜೊತೆಗೆ ಕೆಲಸದಲ್ಲಿ ಕೆಲವೊಂದು ಸಮಸ್ಯೆ ಇದೆ ಅನ್ಕೊಳ್ಳಿ, ಆರನೇ ಮನೆ ಅಧಿಪತಿ ಕೂಡ ಮಂಗಳ, ಉದ್ಯೋಗದಲ್ಲಿ ಕಿರಿಕಿರಿ ಇದೆ, ಮೇಲಧಿಕಾರಿಗಳಿಂದ ಕಿರಿಕಿರಿ, ವರ್ಕ್ ಪ್ರೆಷರ್, ಈ ತರ ಸಮಸ್ಯೆಗಳು, ಸಹೋದ್ಯೋಗಿಗಳಿಂದ ತೊಂದರೆಗಳಾಗ್ತದೆ, ಇದೆಲ್ಲವೂ ಕೂಡ ಈ ತಿಂಗಳಿಂದ ನಿವಾರಣೆ ಆಗ್ತಾ ಬರುತ್ತೆ. ಪರಿಸ್ಥಿತಿ ತುಂಬಾ ಸುಧಾರಿಸುತ್ತೆ. ಸಾಲದ ಬಾಧೆಯಿಂದ ಬಳಲ್ತಾ ಇರೋರು ಈ ತಿಂಗಳಿನಲ್ಲಿ ಸಾಲದ ಬಾಧೆಯನ್ನ ತಕ್ಕ ಮಟ್ಟಿಗೆ ಕಡಿಮೆ ಮಾಡ್ಕೊಳ್ತೀರಾ. ಚತುರ್ಥಾಧಿಪತಿ ಪಂಚಮದಲ್ಲಿದ್ರೂ ಕೂಡ ನಿಮ್ಗೆ ನಿಮ್ಮ ರಾಶ್ಯಾಧಿಪತಿ ನಿಮ್ಮ ರಾಶಿಯಲ್ಲಿ ಬಂದಿರೋದ್ರಿಂದ ನಿಮ್ಮ ದುಃಖ, ದುಮ್ಮಾನ, ಕೆಲವ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಚೇಂಜ್ ಆಗುತ್ತೆ. ಕೆಲವ್ರನ್ನ ನೀವು ಕೆಟ್ಟವರು ಅನ್ಕೊಂಡಿರ್ತೀರ, ಕೆಲವ್ರನ್ನ ತುಂಬಾ ಒಳ್ಳೆಯವರು ಅನ್ಕೊಂಡಿರ್ತೀರ. ಬಟ್ ಈ ತಿಂಗಳಲ್ಲಿ ಅದೆಲ್ಲ ಸರಿಯಾಗ್ಬಿಡುತ್ತೆ. ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಯಾರು ಸಮಯಕ್ಕೆ ತಕ್ಕಂತೆ ಚೇಂಜ್ ಆಗ್ತಿರ್ತಾರೆ ಎಲ್ಲ ಗೊತ್ತಾಗ್ಬಿಡುತ್ತೆ. ಯಾಕಂದ್ರೆ ಬುಧ ಮಂಗಳ ಇಬ್ರು ಇದಾರಲ್ಲ ಇಲ್ಲಿ. ಮಂಗಳ ನಿಮ್ ರಾಶ್ಯಾಧಿಪತಿನೇ, ಬುಧ ಬುದ್ಧಿಗೆ ಕಾರಕ, ಬುದ್ಧಿ ಬಂತು ಅಂತ ಹೇಳ್ತೀವಿ. ಆ ತರ ಬುಧ ಲಾಭಾಧಿಪತಿಯಾಗಿ ನಿಮ್ ರಾಶಿಯಲ್ಲಿರೋದ್ರಿಂದ ಬಹಳಷ್ಟು ಅನುಕೂಲಗಳು. 12ನೇ ಮನೆಯಲ್ಲಿ ಶುಕ್ರ ಇದ್ದಾನೆ, ಒಂದಿಷ್ಟು ಖರ್ಚು ಕೂಡ ಆಗತ್ತೆ. ಯಾಕಂದ್ರೆ ನಮ್ಮ ಹತ್ರ ದುಡ್ಡು ಇಲ್ದಿದ್ದಾಗ ನಮ್ಗೆ ಏನೇನೋ ಕೆಲವೊಂದು ಆಸೆಗಳಿರುತ್ತೆ ಅನ್ಕೊಳ್ಳಿ, ಎಲ್ಲವನ್ನ ಸೈಡ್ಗೆ ಇಟ್ಟಿರ್ತೀವಿ. ನಮ್ಗೆ ದುಡ್ಡು ಬಂದ್ಮೇಲೆ ತಗೋಬೇಕು, ನನ್ ದುಡ್ಡು ಎಲ್ಲ ಹೋಗ್ಬೇಕು, ನನ್ ದುಡ್ಡು ಬಂದ್ಮೇಲೆ ಹೋಗ್ಬೇಕು, ನನಗೆ ದುಡ್ಡು ಬಂದ್ಮೇಲೆ ನಾನು ಏನೋ ಪರ್ಚೇಸ್ ಮಾಡ್ಬೇಕು, ಆ ಥರದ್ದೆಲ್ಲ ಒಂದಿಷ್ಟು ಆಸೆಗಳನ್ನೆಲ್ಲ ಸೈಡ್ಗೆ ಇಟ್ಟಿರ್ತೀರ ಅನ್ಕೊಳ್ಳಿ. ಅಂಥ ಆಸೆಗಳನ್ನೆಲ್ಲ ಈಡೇರಿಸ್ಕೊಳ್ತೀರ, ಪ್ರಯಾಣ ಎಲ್ಲ ಮಾಡ್ತೀರಾ. 9ನೇ ಮನೇಲಿ ಗುರು ಇದ್ದಾನೆ, ತೀರ್ಥಕ್ಷೇತ್ರಗಳಿಗೆ ಪ್ರಯಾಣ ಮಾಡುವ ಯೋಗ ವೃಶ್ಚಿಕ ರಾಶಿಯವರಿಗೆ ಅನ್ಕೊಂಡೇ ಇರೋದಿಲ್ಲ, ಸಡನ್ ಆಗಿ ಒಂದು ಅವಕಾಶ. ಇದೆಲ್ಲದರ ಜೊತೆಗೆ ತುಂಬಾ ಪೂಜೆ, ಭಕ್ತಿ ಇವುಗಳಲ್ಲಿ ಆಸಕ್ತಿ ಬರುತ್ತೆ. ಗುರು 9ನೇ ಮನೆಗೆ ಬಂದ ಅಂದ್ರೆ ನಮ್ಮಲ್ಲಿ ಭಕ್ತಿ ಅನ್ನೋ ಬೀಜವನ್ನ ಬಿತ್ತಿ ಹೋಗ್ತಾನೆ. ಯಾಕೆಂದ್ರೆ ಭಕ್ತಿಗೆ ಕಾರಕನೇ ಅವನು ಗುರುಗ್ರಹ. ಕಲಿಕೆ ಬರೀ ಇವತ್ತಿನ ಓದು ಅಷ್ಟೇ ಅಲ್ಲ, ಆಧ್ಯಾತ್ಮದ ಕಲಿಕೆಯನ್ನು ಕೊಡ್ತಾನೆ. ಯಾಕೆ ದೇವರನ್ನ ಪೂಜಿಸ್ಬೇಕು, ನಮ್ಗೆ ಯಾಕೆ ಕಷ್ಟಗಳು ಬರುತ್ತೆ, ನಮ್ ಕಡೆಯಿಂದ ಏನು ಯಾವ ರೀತಿಯಲ್ಲಿ ಸರಿ ಮಾಡ್ಕೋಬೇಕು, ಈ ಥರ ಎಲ್ಲ ಒಂದಷ್ಟು ವಿಚಾರಗಳು ನಿಮ್ಗೆ ಕೆಲವರಿಂದ ತಿಳ್ಕೊಳ್ತೀರಾ. ಅವ್ರು ಯಾರೇ ಆಗಿರ್ಬೋದು, ನಿಮ್ ಸುತ್ತಮುತ್ತಲ ವ್ಯಕ್ತಿನೇ ಆಗಿರ್ಬೋದು, ಯಾರೋ ಒಂದ್ ನೋಡಿ ನಮ್ಮ ತಲೆ ವರ್ಕ್ ಆಗಲ್ಲ, ನಮ್ಮ ಮೈಂಡ್ ವರ್ಕ್ ಆಗಲ್ಲ ಅನ್ನೋದು ಯಾರೆಷ್ಟು ತಿಳುವಳಿಕೆ ಹೇಳಿದ್ರು ನಮ್ಗೆ ಏನು ಅರ್ಥ ಆಗಲ್ಲ. ನಮ್ಮ ಮನಸ್ಸು ಜಾಗೃತವಾದಾಗ ಒಂದು ಚಿಕ್ಕ ಮಕ್ಕಳು ಏನೋ ಒಂದು ಮಾತು ಹೇಳ್ತಾರೆ, ಆ ಮಾತಲ್ಲಿ ನಮ್ಗೇನೋ ಬಹಳಷ್ಟು ಉತ್ತರ ಅಡಗಿರುತ್ತೆ. ಅದು ಅಂದ್ರೆ ನಮ್ಮ ಒಂದು ಬುದ್ಧಿ ಅದನ್ನ ಕ್ಯಾಚ್ ಮಾಡ್ಬಿಡುತ್ತೆ, ಅದು ಒಂದೊಂದು ಟೈಮ್. ಅದೇ ತರ ಆಧ್ಯಾತ್ಮದಲ್ಲಿ ಹೆಚ್ಚು ಆಸಕ್ತಿ ಬರುತ್ತೆ. ಕೆಲವು ಗುರುಗಳ ಪರಿಚಯ ಆಗತ್ತೆ, ಕೆಲವು ಗುರುಗಳ ಮಾರ್ಗದರ್ಶನದ ಮೂಲಕ ಒಂದಿಷ್ಟು ಆಧ್ಯಾತ್ಮಿಕ ವಿಚಾರಗಳನ್ನು ಕಲ್ತ್ಕೊಳ್ಳೋದ್ರ ಜೊತೆಗೆ ಮನೆಯಲ್ಲಿ ವಿಶೇಷವಾಗಿ ಪೂಜೆ ಪುನಸ್ಕಾರಗಳನ್ನ ಶುರು ಮಾಡ್ತೀರಾ. ಸರಿ, ಇವಾಗ ಗುರು 9ನೇ ಮನೆಗೆ ಬಂದಿದ್ದಾನೆ, ಒಂದ್ ತಿಂಗ್ಳು ಇರ್ತಾನೆ, ಅಲ್ಲಿ ತನಕ ಮಾತ್ರ ಮಾಡ್ತೀನ ಅಲ್ಲ, ಅದಾದ್ಮೇಲೆ ವಾಪಸ್ ಗುರು ಅಷ್ಟಮ ಕೊಟ್ಟಾದ್ಮೇಲೆ ಮುಂಚೆ ತರಾನೇ ಆದ್ರೆ ಈ ಪೂಜೆ ಪುನಸ್ಕಾರಗಳು ಇದೆಲ್ಲ ಹಾಗೆ ಕಂಟಿನ್ಯೂ ಆಗುತ್ತಾ ಅನ್ನೋದು ಕೆಲವ್ರ ಪ್ರಶ್ನೆ. ಖಂಡಿತ ಕಂಟಿನ್ಯೂ ಆಗುತ್ತೆ. ಯಾಕಂದ್ರೆ ಅದನ್ನೆಲ್ಲ ನಾವು ಶುರು ಮಾಡಿದ್ವಿ ಅಂದ್ರೆ ನಮ್ಮ ಲೈಫಲ್ಲಿ ಒಂದು ಬದಲಾವಣೆ ಆಗುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಈ ಸಮಾಧಾನನ ಯಾರೂ ಕೊಡಕ್ಕಾಗಲ್ಲ. ಅವಾಗ ಏನ್ ಮಾಡ್ತೀವಿ, ಮತ್ತೆ ಕಂಟಿನ್ಯೂ ಮಾಡ್ತಾ ಹೋಗ್ತೀವಿ. ಯಾಕೋ ಮನಸ್ಸಿಗೆ ಸಮಾಧಾನ ಇಲ್ಲ, ಒಂದ್ 2-3 ದಿನ ಪೂಜೆ ಪುನಸ್ಕಾರ ಮಾಡ್ಲಿಲ್ಲ, ಯಾವ್ದೋ ಒಂದು ಫೇವ್ರೇಟ್ ಮಂತ್ರ ಜಪ ಮಾಡ್ತಾ ಇದ್ದೆ ಬಿಟ್ಬಿಟ್ಟೆ, ಯಾಕೆ ಮನ್ಸಿಗೆ ಬೇಜಾರಾಗ್ತಿದೆ, ಓ ಆ ಮಂತ್ರ ಬಿಟ್ಬಿಟ್ಟಿದ್ದೀನಿ ಅದಕ್ಕೆ ಹಿಂಗಾಗಿದ್ದು, ನಮ್ಮ ಮೈಂಡ್ ಹೇಳುತ್ತೆ ಮತ್ತೆ ಮಾಡು ಅಂತೇಳಿ. ಹಾಗಾಗಿ ಇದೆಲ್ಲ ಏನಂದ್ರೆ ಕಲಿಯೋವರೆಗೂ, ಕಲ್ತ ಮೇಲೆ ನೀವು ಅದನ್ನ ಮುಂದುವರ್ಸ್ಕೊಳ್ತಾ ಹೋಗ್ತೀರ, ಮುಂದುವರ್ಸ್ಲೇಬೇಕು. ನಾವ್ ಏನೇ ಮಾಡಿದ್ರು ಒಳ್ಳೆ ಕೆಲಸಗಳಂತ ಏನೇ ಮಾಡಿದ್ರು ಅದರಲ್ಲಿ ನಿರಂತರತೆ ಇರ್ಬೇಕು, ಆವಾಗ್ಲೇ ನಮ್ಗದು ರಿಸಲ್ಟ್ ಕೊಡೋದು.
ಇನ್ನು ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೆ 17ನೇ ತಾರೀಕುವರೆಗೂ ಸ್ವಲ್ಪ ಕೆಲಸಗಳು ಪೆಂಡಿಂಗ್ ಆಗತ್ತೆ. 12ನೇ ಮನೆಯಲ್ಲಿ ರವಿ ಇರೋದ್ರಿಂದ 17ನೇ ತಾರೀಕಿಗೆ ನಿಮ್ ರಾಶಿಗೆ ರವಿ ಬಂದ್ಬಿಡ್ತಾನೆ. ಅಷ್ಟ್ರ ಮೇಲೆ ಪೆಂಡಿಂಗ್ ಆಗಿದ್ದ ಕೆಲಸ ಎಲ್ಲ ಕಂಪ್ಲೀಟ್ ಆಗ್ಬಿಡುತ್ತೆ. ಹಾಗೆ 17ನೇ ತಾರೀಕಿಗೆ ನಿಮ್ ರಾಶಿಗೆ ರವಿ ಬರೋದ್ರಿಂದ ಈ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಕೆಲವು ಕೆಲಸಗಳು, ಆಮೇಲೆ ನಿಮ್ಮ ಒಂದು ಕೆಲವು ಏನಾದ್ರು ವ್ಯಾಜ್ಯಗಳಿತ್ತು ಈ ತರದ್ದೆಲ್ಲ ಸಾಲ್ವ್ ಮಾಡ್ಕೊಳ್ಳೋದು, ರಾಜಕೀಯ ವ್ಯಕ್ತಿಗಳಿಂದ ನಿಮ್ಗೆ ಏನಾದ್ರು ಸಹಾಯ ಆಗುವಂಥದ್ದು, ಈ ತರದ್ದು ಏನೋ ಒಂದು ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ ಆ ವಿಚಾರವಾಗಿ 17ನೇ ತಾರೀಕಿನ ನಂತರ ನಿಮ್ಗೆ ಅನುಕೂಲ ಆಗತ್ತೆ. ಹಾಗೆ ಸರ್ಕಾರಿ ವೃತ್ತಿಯಲ್ಲಿ ಇರ್ತಕ್ಕಂಥವ್ರಿಗೂ ಅಷ್ಟೇ 17ನೇ ತಾರೀಕಿಂದ ಚೆನ್ನಾಗಿದೆ. ಅಲ್ಲಿವರೆಗೂ ಚೆನ್ನಾಗಿಲ್ಲ ಅಂತಲ್ಲ, ಕೆಲಸಗಳು ಸ್ವಲ್ಪ ಪೆಂಡಿಂಗ್ ಆಗ್ತದೆ. ವಾಕ್ಸ್ಥಾನಾಧಿಪತಿ ಉಚ್ಚ ಕ್ಷೇತ್ರದಲ್ಲಿರೋದ್ರಿಂದ ಮಾತಿನ ವಿಷಯದಲ್ಲಿ ಏನು ದೋಷ ಇಲ್ಲ. ನೀವೇನ್ ಮಾತಾಡಿದ್ರು ಅದು ಬೇರೆಯವ್ರನ್ನ ಅಟ್ರಾಕ್ಟ್ ಮಾಡುತ್ತೆ. ನೀವು ಕೆಲಸ ಮಾಡೋ ಸ್ಥಳದಲ್ಲಿ ನೀವು ಮಾತಾಡಿದ್ರು ಅಷ್ಟೇ ಏನೋ ಒಂಥರ ಅಟ್ರಾಕ್ಟ್ ಆಗ್ತೀರಾ. ನೀವು ಮನೆಯಲ್ಲಿ ಮಾತಾಡಿದ್ರು ಅಷ್ಟೇನೆ. ಅಂದ್ರೆ ನಿಮ್ಮ ಮಾತಿಂದ ನಿಮಗ್ ತುಂಬಾ ಬೆನಿಫಿಟ್ ಆಗ್ತಾ ಇರುತ್ತೆ. ನಿಮ್ಮ ವ್ಯಕ್ತಿತ್ವ ಇನ್ನಷ್ಟು ರೂಪುಗೊಳಿಸ್ಕೊತೀರಾ. ನಿಮ್ ಬಗ್ಗೆ ತಪ್ಪಾಗಿ ತಿಳ್ಕೊಂಡವ್ರು, ನಿಮ್ಮನ್ನ ಅವಮಾನ ಮಾಡಿದವ್ರೆ ವಾಪಸ್ ನಿಮ್ಮನ್ನ ಕರೆದು ನಿಮ್ಗೆ ಮರ್ಯಾದೆ ಕೊಡುವಂಥದ್ದು ಅಥವಾ ನಿಮ್ಮ ಹತ್ರ ಸಾರಿ ಕೇಳುವಂಥದ್ದು ಇದೆಲ್ಲವೂ ಆಗುತ್ತೆ. ಇದೇನ್ ಸಡನ್ ಆಗಿ ಇಷ್ಟೆಲ್ಲ ಬದಲಾವಣೆ ಆಗತ್ತೆ ಅಂದ್ರೆ, ಸಡನ್ ಆಗಿ ಗ್ರಹಗಳ ಬದಲಾವಣೆ ಆದಾಗ ನಮ್ ಲೈಫಲ್ಲೂ ಸಡನ್ ಆಗಿ ಬದಲಾವಣೆಗಳಾಗುತ್ತೆ. ಎಷ್ಟ್ ಜನಕ್ಕೆ ಆಗಿಲ್ಲ ಆ ತರ ಬದಲಾವಣೆ? ಯಾವಾಗ ಬೇಕಾದ್ರೂ ಆಗ್ಬೋದು. ಬದಲಾವಣೆ ಜಗದ ನಿಯಮ. ಸಡನ್ ಆಗಿ ನಿಮ್ ರಾಶಿಗೆ ಎರಡು ಗ್ರಹಗಳು ಬರ್ತಾರೆ, ಮಂಗಳ ಗ್ರಹ ಮತ್ತು ಬುಧ ಗ್ರಹ. ಮತ್ತೆ 17ನೇ ತಾರೀಕಿಗೆ ಇನ್ನೊಬ್ಬ ಗ್ರಹ ಬರ್ತಾರೆ, ಅದಂತೂ ಸೂರ್ಯ. ಸೂರ್ಯ ಅಂದ್ರೇನೆ ಚೇತನಾ ಶಕ್ತಿ. ನಮ್ಮೊಳಗಡೆ ಒಂದು ಏನೋ ಒಂದು ಮ್ಯಾಗ್ನೆಟಿಕ್ ಪವರ್ ಕೊಡ್ತಾನೆ, ಯಾವುದಕ್ಕೂ ಹೆದರಲ್ಲ, ನಾನು ಎಲ್ಲವನ್ನು ಸಾಧಿಸ್ತೀನಿ ಅನ್ನೋ ಛಲವನ್ನ ಕೊಡೋನೆ ಸೂರ್ಯಗ್ರಹ. ಅದ್ರ ಜೊತೆಗೆ ಗುರು ಉಚ್ಚ ಕ್ಷೇತ್ರಕ್ಕೆ ಬಂದು ಅವನ ದೃಷ್ಟಿ ನಿಮ್ಮ ರಾಶಿಯ ಮೇಲೆ ಬೀಳುತ್ತೆ. ಇಷ್ಟೊಂದು ಗ್ರಹಗಳ ಬದಲಾವಣೆ ಆದಾಗ ಸಹಜವಾಗಿ ನಮ್ಮ ಲೈಫಲ್ಲಿ ಏನೋ ಒಂದು ಬದಲಾವಣೆ ಆಗುತ್ತೆ. ಅಯ್ಯೋ ಇದಾಗೋದೇ ಇಲ್ಲ, ಇದು ಸರಿನೇ ಹೋಗಲ್ಲ ಅನ್ಕೊಂಡಿದ್ದಂತಹ ಎಷ್ಟೋ ವಿಚಾರಗಳು ಸಾಲ್ವ್ ಆಗುವಂಥದ್ದು ಈ ರೀತಿ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಮಾತ್ರ ಸ್ವಲ್ಪ ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಕಮ್ಮಿ ಆಗ್ತಾ ಇರುತ್ತೆ. ಆಸಕ್ತಿ ಅನ್ನೋದಕ್ಕಿಂತ ಸ್ವಲ್ಪ ಸೋಮಾರಿತನ. ಪಂಚಮದಲ್ಲಿ ಶನಿ ಇರೋದ್ರಿಂದ ಓದಕ್ ಕುತ್ಕೊಂಡಿದ ತಕ್ಷಣ ನಿದ್ರೆ ಬರುತ್ತೆ, ಆ ತರ ಆಗತ್ತೆ. ಶನಿ ಪರಿಹಾರ ಮಾಡ್ಲೇಬೇಕು. ಗುರುದೃಷ್ಟಿ ಇರೋದ್ರಿಂದ ಶನಿ ಸ್ವಲ್ಪ ಒಳ್ಳೆಯವನಾಗಿರ್ತಾನೆ, ಒಂದ್ ತಿಂಗಳವರೆಗೂ ಸ್ವಲ್ಪ ಅಶುಭ ಫಲ ಕಮ್ಮಿ ಮಾಡ್ತಾನೆ. ಆದ್ರೂ ಶನಿಗೆ ಪರಿಹಾರಾರ್ಥವಾಗಿ ಶನಿವಾರ ಎಳ್ಳೆಣ್ಣೆ ದಾನವನ್ನ ಮಾಡ್ಲೇಬೇಕಾಗತ್ತೆ. ಬಟ್ ಉಳಿದ ಗ್ರಹಗಳೆಲ್ಲ ಶುಭ ಫಲ ಕೊಡ್ತಾ ಇರೋದ್ರಿಂದ ಉದ್ಯೋಗದ ವಿಷಯದಲ್ಲೆಲ್ಲ ಚೆನ್ನಾಗಿದೆ, ಮಾತಿನಿಂದ ಎಲ್ಲ ಚೆನ್ನಾಗಿದೆ. ಮತ್ತೆ ಏನಾದ್ರೂ ನೀವು ಮಾತಾಡ್ಬೇಕು, ಒಪ್ಪಂದ ಮಾಡ್ಕೋಬೇಕು, ಬರವಣಿಗೆ ರೂಪದಲ್ಲಿ ಏನಾದ್ರೂ ಒಪ್ಪಂದಗಳು ಮಾಡ್ಕೋಬೇಕು, ಅದಕ್ಕೆಲ್ಲ ಸೂಕ್ತವಾದ ಸಮಯವಾಗಿರುತ್ತೆ. ಏನೇ ಒಂದು ನಿರ್ಧಾರ ತಗೋಬೇಕು ಅಂತಂದ್ರೆ, ನಿಮ್ಮ ಬಿಸ್ನೆಸ್ ವಿಷಯವಾಗಿ ಏನಾದ್ರೂ ಚೇಂಜಸ್ ಮಾಡ್ಕೋಬೇಕು ಅಂತಂದ್ರೆ ಇದು ಕರೆಕ್ಟ್ ಆಗಿರೋ ಟೈಮ್.
ಇಷ್ಟರೊಳಗಡೆ ನಿಮ್ ಬಿಸ್ನೆಸ್ ಅಲ್ಲಿ ಏನೂ ಲಾಭ ಆಗ್ತಾ ಇಲ್ಲ, ನಿಮ್ ವೃತ್ತಿಯಲ್ಲಿ ಏನೋ ಸಮಸ್ಯೆ ಆಗ್ತಾ ಇದೆ ಅಂದ್ರೆ ಏನೋ ಒಂದು ಚೇಂಜಸ್ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ರೆ ಇದು ಒಳ್ಳೆ ಟೈಮ್. ಅಕಸ್ಮಾತ್ ನಿಮ್ಗೆ ಕೆಲಸದಲ್ಲಿ ತುಂಬಾ ತೊಂದರೆ ಆಗ್ತದೆ, ಬೇರೆ ಏನೋ ಒಂದು ಕೆಲಸದ ಅವಕಾಶ ಸಿಕ್ಕಿದೆ ನಿಮ್ಗೆ, ಈ ವೃತ್ತಿಗಿಂತ ಚೆನ್ನಾಗಿದೆ ಅನ್ಸಿದ್ರೆ, ಅಂದ್ರೆ ನಿಮ್ಗೊಂದು ಒಳ್ಳೆ ಕೆಲಸದ ಅವಕಾಶ ಸಿಕ್ಕಿದೆ ಅಂದ್ರೆ ನೀವು ಕೆಲಸ ಚೇಂಜ್ ಮಾಡ್ತೀರಂದ್ರೆ ಇದು ಸೂಕ್ತವಾದ ಸಮಯ. ಅಂದ್ರೆ ಈಗ ಎಲ್ಲಾ ಗ್ರಹಗಳು ಒಳ್ಳೆ ಸ್ಥಾನದಲ್ಲಿರೋದ್ರಿಂದ ನಿಮಗ್ ಸಿಗುವಂತ ಅವಕಾಶ ಕೂಡ ಏನೋ ಒಂದು ಒಳ್ಳೇದೇ ಆಗಿರುತ್ತೆ. ಹಾಗಾಗಿ ಈ ತರ ಬದಲಾವಣೆಗಳಿಗೆಲ್ಲ ಬಹಳ ಒಳ್ಳೆ ಸಮಯ. ಎಲ್ಲಾ ರೀತಿಯಲ್ಲೂ ಕೂಡ ತುಂಬಾ ಚೆನ್ನಾಗಿದೆ. ಶನಿಗ್ ಮಾತ್ರ ಪರಿಹಾರ ಮಾಡ್ಕೊಳ್ಳಿ. ಉಳಿದಂತೆ ವೃಶ್ಚಿಕ ರಾಶಿಯವರಿಗೆ ಪ್ರತಿಯೊಂದು ವಿಷಯದಲ್ಲೂ ಕೂಡ ಶುಭ ಫಲವನ್ನೇ ಕಾಣ್ತೀರಾ. ಹಾಗಾಗಿ ಈ ನವೆಂಬರ್ ತಿಂಗಳು ನಿಮ್ಗೆ ಬಹಳ ಅದ್ಭುತವಾದಂತಹ ತಿಂಗಳು ಅಂತ ಹೇಳ್ಬೋದು. ಎಲ್ಲರಿಗೂ ಶುಭವಾಗಲಿ.